ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ತಿಳಿದಿರೋ ಹಾಗೆ ಶಿವ ಆದಷ್ಟು ಬೇಗ ವರ ಕೊಡೋದಂತೂ ಸತ್ಯ. ಭಕ್ತಿಗೆ ಆದಷ್ಟು ಬೇಗ ಒಲಿಯುವಂಥ ದೇವತೆ ಅಂತಂದರೆ ಶಿವ. ನಮಗೆ ಇಲ್ಲಿ ಲೋಕದಲ್ಲಿ ಏನನ್ನೇ ಕೇಳಿದರೂ ಶಿವ ಆದಷ್ಟು ಬೇಗ ಕೊಡ್ತಾರೆ ಅನ್ನೋ ನಂಬಿಕೆ ಇದೆ. ಸಿರಿ ಸಂಪತ್ತು ಪ್ರತಿಯೊಂದೂ ಕೊಡ್ತಾರೆ. ಅತ್ಯಂತ ಸುಲಭವಾಗಿ ಮತ್ತು ಶೀಘ್ರವಾಗಿ ಒಲಿಸ್ಕೊಳ್ಬೇಕು ಅಂತಂದರೆ ಶಿವ ಅಭಿಷೇಕ ಪ್ರಿಯ ಅಂತ ಗೊತ್ತು. ಯಾವ್ಯಾವ ವಸ್ತುಗಳಿಂದ ಅಭಿಷೇಕ ಮಾಡ್ತು ಅಂತಂದರೆ ಆದಷ್ಟು ಬೇಗ ಒಲಿಸ್ಕೋಬೋದು ಅಂತ ತಿಳ್ಕೊಳ್ಳೋಣ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಸಾಮಾನ್ಯವಾಗಿ ಹೇಳಬೇಕು ಅಂತಂದರೆ ನಮ್ಮ ಹತ್ರ ಏನಿಲ್ಲ ಅಂದ್ರೂ ಶುದ್ಧವಾದ ನೀರಿನಿಂದ ಅಭಿಷೇಕ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅದೇ ಶುದ್ಧವಾದ ನೀರಿನ ಜೊತೆ ಗರಿಕೆಯನ್ನು ಹಾಕಿ ಗರಿಕೆ ನೀರಿನಿಂದ ಅಭಿಷೇಕ ಮಾಡಿದ್ರೆ ಕಳೆದು ಹೋದಂಥ ಹಣ ದೊರಕುತ್ತೆ. ಈ ಗರಿಕೆಯ ನೀರಿನಿಂದ ಅಭಿಷೇಕ ಮಾಡೋದು ಕೇವಲ ಕಳೆದು ಹೋಗಿರುವಂತಹ ಹಣ ದೊರಕಬೇಕು ಅಂತಾನೆ ಅಲ್ಲ, ಇನ್ನೇನಾದರೂ ಸಮಸ್ಯೆಗಳು ದೂರ ಆಗಬೇಕು ಅಂತ ಸಂಕಲ್ಪ ಮಾಡಿ ಮಾಡಿದ್ರೂ ತೊಂದರೆಗಳು ದೂರ ಆಗುತ್ತೆ. ಶುದ್ಧವಾದ ಎಳ್ಳಿನ ಎಣ್ಣೆಯಿಂದ ಅಭಿಷೇಕ ಮಾಡೋದ್ರಿಂದ ಅಪಮೃತ್ಯು ನಿವಾರಣೆ ಆಗುತ್ತೆ. ಈ ಅಭಿಷೇಕನ ಮುಖ್ಯವಾಗಿ ದೇವಸ್ಥಾನಗಳಲ್ಲಿ ಮಾಡಿಸೋದ್ರಿಂದ ಅತಿ ಶೀಘ್ರವಾಗಿ ಪರಿಹಾರ ಸಿಗುತ್ತೆ. ಇನ್ನು ಹಸುವಿನ ಹಾಲಿನಿಂದ ಮಾಡಿದಂತಹ ಅಭಿಷೇಕದಿಂದ ಸಕಲ ಸೌಕರ್ಯಗಳು ಸಹ ನಮ್ಮದಾಗತ್ತೆ. ಸಾಧ್ಯವಾದರೆ ನಾಡು ಹಸು ಅಂತ ಹೇಳ್ತಾರೆ, ಇಲ್ಲ ನಾಟಿ ಹಸು ಅಂತ ಹೇಳ್ತಾರೆ, ಆ ಹಾಲಿನಿಂದ ಅಭಿಷೇಕ ಮಾಡಿಸಿದ್ರೆ ತುಂಬಾ ಒಳ್ಳೆಯದು. ಮೊಸರಿನಿಂದ ಮಾಡಿದಂತಹ ಅಭಿಷೇಕದಿಂದ ಶಕ್ತಿ, ಸಮೃದ್ಧಿ, ಉತ್ತಮ ಆರೋಗ್ಯ ದೊರಕುತ್ತೆ. ಸಾಧ್ಯವಾದಷ್ಟು ಸಿಹಿ ಮೊಸರಿನಿಂದ ಅಭಿಷೇಕ ಮಾಡಿದರೆ ಒಳ್ಳೆಯದು. ಹಸುವಿನ ತುಪ್ಪವನ್ನು ಬಳಸಿ ಅಭಿಷೇಕ ಮಾಡೋದ್ರಿಂದ ಸಿರಿ ಸಂಪತ್ತು ನಮ್ಮದಾಗತ್ತೆ. ಸಂಪತ್ತು ಅಂತ ಹೇಳಿದ್ರೇನೆ ಲಕ್ಷ್ಮೀ ದೇವಿ, ತಾಯಿ ಲಕ್ಷ್ಮಿ ತುಪ್ಪದಲ್ಲಿ ನೆಲೆಸಿರ್ತಾರೆ. ಕಬ್ಬಿನ ಹಾಲಿನ ಅಭಿಷೇಕ ಮಾಡೋದ್ರಿಂದ ಸಂಪತ್ತು ವೃದ್ಧಿಯಾಗತ್ತೆ. ಸಕ್ಕರೆಯಿಂದ ಅಭಿಷೇಕ ಮಾಡಿದರೆ ದುಃಖ ನಾಶ ಆಗತ್ತೆ. ಬಿಲ್ವಪತ್ರೆಯ ನೀರಿನಿಂದ ಅಭಿಷೇಕ ಮಾಡಿದರೆ ಸಂತೋಷ ನಮ್ಮದಾಗತ್ತೆ. ಜೇನುತುಪ್ಪದಿಂದ ಅಭಿಷೇಕ ಮಾಡಿದರೆ ಹೆಚ್ಚಿನ ಚೈತನ್ಯ ನಮ್ಮದಾಗತ್ತೆ. ಬಹಳಷ್ಟು ಸಂದರ್ಭಗಳಲ್ಲಿ ಅನೇಕರಿಗೆ ಅನಿಸೋದುಂಟು, ನಮ್ಮಲ್ಲಿ ಚೈತನ್ಯ ಕಡಿಮೆ ಆಗಿದೆ, ಏನೋ ತೊಂದರೆ ಆಗಿದೆ ಅಂತ. ಅಂತಹ ಸಂದರ್ಭಗಳಲ್ಲಿ ಜೇನುತುಪ್ಪ ಬಳಸಿ ಅಭಿಷೇಕ ಮಾಡೋದ್ರಿಂದ ಚೈತನ್ಯ ನಮ್ಮದಾಗತ್ತೆ. ಪುಷ್ಪಗಳಿಂದ ಅಭಿಷೇಕ ಮಾಡೋದ್ರಿಂದ ಭೂಮಿ ದೊರೆಯುತ್ತೆ. ಅತಿ ಮುಖ್ಯವಾಗಿ ಕಣಗಲೆ ಹೂವು, ಅದರಲ್ಲೂ ಕೆಂಪು ಕಣಗಲೆ ಹಾಗೂ ತುಂಬೆ ಹೂವಿನ ನೀರು ಅತ್ಯಂತ ಶ್ರೇಷ್ಠವಾದದ್ದು. ಈ ಎರಡು ಪುಷ್ಪಗಳು ಶಿವನಿಗೆ ಅತ್ಯಂತ ಪ್ರಿಯವಾದದ್ದು. ಲಿಂಗದ ಹೂವು ಸಹ ಅತ್ಯಂತ ಶ್ರೇಷ್ಠವಾದದ್ದು ಶಿವನಿಗೆ ಅಭಿಷೇಕ ಮಾಡಲು. ಕೇದಿಗೆ ಪುಷ್ಪ ಹಾಗೆ ಸಂಪಿಗೆ ಪುಷ್ಪವನ್ನು ನಿಷಿದ್ಧ ಮಾಡಲಾಗಿದೆ, ಶಿವನಿಗೆ ಅರ್ಪಣೆ ಮಾಡೋದಿಲ್ಲ.
ಎಳನೀರಿನಿಂದ ಅಭಿಷೇಕ ಮಾಡಿದರೆ ಸಕಲ ಸಂಪತ್ತನ್ನು ತರುತ್ತದೆ. ರುದ್ರಾಕ್ಷ ಜಲದ ಅಭಿಷೇಕವೂ ಸಹ ಸಿರಿ ಸಂಪತ್ತು, ಸಕಲ ಸಂಪತ್ತನ್ನು ತರುತ್ತದೆ. ಭಸ್ಮದಿಂದ ಅಭಿಷೇಕ ಮಾಡುವುದರಿಂದ ಸಕಲ ಪಾಪಗಳು ನಾಶ ಆಗುತ್ತೆ. ಗಂಧದ ಅಭಿಷೇಕ ಮಾಡಿಸುವುದರಿಂದ ಸತ್ಪುತ್ರ ಭಾಗ್ಯ ದೊರೆಯುತ್ತೆ. ಚಿನ್ನದ ನೀರಿನಿಂದ ಅಭಿಷೇಕ ಮಾಡುವುದರಿಂದ ಕಡುಬಡತನ ನಿವಾರಣೆಯಾಗುತ್ತೆ. ಶುದ್ಧವಾದ ಜಲದೊಂದಿಗೆ ಚಿನ್ನದ ಉಂಗುರ ಅಥವಾ ಸರ ಯಾವುದನ್ನಾದರೂ ಬಳಸಿ ಅಭಿಷೇಕ ಮಾಡಬಹುದು. ಶುದ್ಧವಾದ ಜಲದಿಂದ ಅಭಿಷೇಕ ಮಾಡುವುದರಿಂದ ಕಳೆದು ಹೋದ ವಸ್ತುಗಳು ಪ್ರಾಪ್ತಿಯಾಗುತ್ತದೆ. ಅನ್ನದಾನವನ್ನು ಮಾಡುವುದರಿಂದ ದೀರ್ಘಾಯುಷ್ಯ ನಮ್ಮದಾಗುತ್ತದೆ. ಶಿವಪೂಜೆಯಲ್ಲಿ ಲಿಂಗಾರ್ಚನೆ ಮಹತ್ವಪೂರ್ಣವಾಗಿದೆ. ಶಿವಲಿಂಗಕ್ಕೆ ಮೊಸರು ಬೆರೆಸಿದ ಅನ್ನವನ್ನು ಹಚ್ಚಿ ನಂತರ ಪ್ರಸಾದ ರೂಪವಾಗಿ ಕೊಡುತ್ತಾರೆ. ದ್ರಾಕ್ಷಾರಸದಿಂದ ಅಭಿಷೇಕ ಮಾಡಿಸುವುದರಿಂದ ಯಶಸ್ಸು ನಮ್ಮದಾಗುತ್ತದೆ. ಖರ್ಜೂರದ ರಸದಿಂದ ಅಭಿಷೇಕ ಮಾಡಿಸುವುದರಿಂದ ಶತ್ರು ಹಾನಿ ದೂರವಾಗುತ್ತದೆ. ಏಪ್ರಿಕಾಟ್ ನೀರಿನಿಂದ ಅಭಿಷೇಕ ಮಾಡಿಸಿದರೆ ವೈರಾಗ್ಯ ಸಿದ್ಧಿ ದೊರೆಯುತ್ತದೆ. ಕಸ್ತೂರಿ ಮಿಶ್ರಿತ ನೀರಿನಿಂದ ಅಭಿಷೇಕ ಮಾಡಿದರೆ ಕೀರ್ತಿ ನಮ್ಮದಾಗುತ್ತದೆ. ನವರತ್ನಗಳ ಅಭಿಷೇಕ ಮಾಡಿಸುವುದರಿಂದ ಮನೆ, ಧನ, ಧಾನ್ಯ ಅಭಿವೃದ್ಧಿಯಾಗುತ್ತದೆ. ಮಾವಿನ ರಸದಿಂದ ಅಭಿಷೇಕ ಮಾಡುವುದರಿಂದ ದೀರ್ಘಕಾಲದ ಕಾಯಿಲೆಗಳು ಗುಣವಾಗುತ್ತದೆ. ಅರಿಶಿನ ನೀರಿನಿಂದ ಮಾಡಿದಂತಹ ಅಭಿಷೇಕದಿಂದ ಒಳ್ಳೆಯ ಸಂಗತಿಗಳು ನಡೆಯುತ್ತವೆ. ಕುಂಕುಮದ ನೀರಿನಿಂದ ಅಭಿಷೇಕ ಮಾಡುವುದರಿಂದ ಶುಭ ಸುದ್ದಿಯನ್ನು ಕೇಳಬಹುದು. ಇದೇ ಕಾರಣಕ್ಕಾಗಿ ಶಿವನಿಗೆ ಪಂಚಾಮೃತದ ಅಭಿಷೇಕ ಅತ್ಯಂತ ಪ್ರಿಯವಾದದ್ದು, ಹಾಗೆ ಅತ್ಯಂತ ಶೀಘ್ರವಾಗಿ ವರಗಳನ್ನು ಕೊಡುವಂಥದ್ದು. ಹಸುವಿನ ಹಾಲು, ಹಸುವಿನ ತುಪ್ಪ, ಮೊಸರು, ಎಳನೀರು, ಸಕ್ಕರೆ ಮುಖ್ಯವಾಗಿ ಬಳಸಲಾಗುತ್ತದೆ. ಪಂಚಾಮೃತದ ಅಭಿಷೇಕದಲ್ಲಿ ಜೇನುತುಪ್ಪವನ್ನು ಅತ್ಯಂತ ಶ್ರೇಷ್ಠವಾಗಿ ಬಳಸಲಾಗುತ್ತದೆ. ಶಿವನಿಗೆ ಅಭಿಷೇಕವನ್ನು ಮಾಡಿಸುವುದರಿಂದ ಏಕಾಗ್ರತೆ, ನೆಮ್ಮದಿ, ಮೋಕ್ಷವನ್ನು ಪಡೆಯುವ ದಾರಿ ಪ್ರತಿಯೊಂದು ಲಭ್ಯವಾಗುತ್ತದೆ. ಪ್ರತಿದಿನದ ಅಭಿಷೇಕವು ಅತ್ಯಂತ ಶೀಘ್ರವಾಗಿ ವರವನ್ನು ಕೊಡುತ್ತದೆ. ಹಾಗೆ ಮುಖ್ಯವಾದ ವಾರ ಎಂದರೆ ಸೋಮವಾರ. ಕಾರ್ತಿಕ ಮಾಸ ಹಾಗೆ ಶ್ರಾವಣ ಮಾಸದಲ್ಲಿ ಅಭಿಷೇಕ ಮಾಡಿಸುವುದರಿಂದ ಆದಷ್ಟು ಬೇಗ ಫಲಿತಾಂಶಗಳನ್ನು ಪಡೆಯಬಹುದು. ಅನುಕೂಲ ಇದ್ದವರು ಬೆಳ್ಳಿ ಲಿಂಗವನ್ನು ಮಾಡಿಸಿ ಮನೆಯಲ್ಲಿ ಇಟ್ಕೊಂಡಿರ್ತಾರೆ ಚಿಕ್ಕದಾಗಿ, ಅದಕ್ಕೆ ಅಭಿಷೇಕ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಮನೆಗಳಲ್ಲಿ ಲಿಂಗವನ್ನು ಕೆಲವರು ಇಡೋಲ್ಲ, ಆದರೆ ದೇವಸ್ಥಾನಗಳಲ್ಲಿ ಅಭಿಷೇಕ ಮಾಡಿಸೋದ್ರಿಂದನೂ ಅತ್ಯಂತ ಶೀಘ್ರವಾಗಿ ನಾವೇನು ಅಂದ್ಕೊಳ್ತೀವಿ ಅದಾಗತ್ತೆ. ಕಾರಣ ಏನಪ್ಪ ಅಂತಂದರೆ ದೇವಸ್ಥಾನದಲ್ಲಿರುವಂತಹ ಶಿವಲಿಂಗದಲ್ಲಿ ಶಿವನ ಸನ್ನಿಧಾನ ಹೆಚ್ಚಾಗಿರುತ್ತೆ. ಶಿವ ಅಭಿಷೇಕ ಪ್ರಿಯ ಹೌದು, ಆದರೆ ನಮಗೆ ಇಷ್ಟು ಎಲ್ಲ ಒಳ್ಳೆಯ ಪ್ರಯೋಜನಕಾರಿಯಾಗಿದೆ ಅಭಿಷೇಕ ಮಾಡಿಸೋದ್ರಿಂದ. ಇಷ್ಟು ಮಾಹಿತಿಗಳನ್ನ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಮಾಹಿತಿಗಳೆಲ್ಲ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆಡಂಬರದ ಪೂಜೆ ಅಭಿಷೇಕಕ್ಕಿಂತ ಭಕ್ತಿಯಿಂದ, ಶ್ರದ್ಧೆಯಿಂದ, ಏಕಾಗ್ರತೆಯಿಂದ ಮಾಡಿದಂತಹ ಪೂಜೆ ಹಾಗೂ ಅಭಿಷೇಕ ಅತ್ಯಂತ ಪ್ರಿಯವಾದದ್ದು ಶಿವನಿಗೆ.